ವಾಲ್ಮೀಕಿ ಸ್ವಾಭಿಮಾನ ಸಂಘಟನೆಗಳ ಒಕ್ಕೂಟ ವತಿಯಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಚಳುವಳಿ ರಾಜಣ್ಣ, ಪರಿಶಿಷ್ಟ ಪಂಗಡ ಮೀಸಲಾತಿ ಅನುದಾನ ಬೇರೆ ಇಲಾಖೆಗೆ ಬಳಸುವುದು ಎಷ್ಟು ಸೂಕ್ತ? ಕೂಡಲೇ ನಮಗೆ ನೀಡಿರುವ ಅನುದಾನವನ್ನು ವಾಪಸ್ ನೀಡಬೇಕು, ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು. ಇಲಾಖೆಯಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳು ತೊಡಗಿಕೊಂಡಿದ್ದಾರೆ. ಕೂಡಲೇ ಸರ್ಕಾರ ಇಂಥ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು, ಸರ್ಕಾರಿ ಕೆಲಸ ವಜಾಗೊಳಿಸಬೇಕು ಆಗ್ರಹಿಸಿದರು.
ಸರ್ಕಾರದ ದುರುದ್ದೇಶ, ಭ್ರಷ್ಟಾಚಾರ, ನೀಚತನ ಮತ್ತು ಚರಿತ್ರೆಯಲ್ಲಿ ಕಂಡು ಕೇಳಿರದಂಥ ಹಗಲು ದರೋಡೆಗೆ ಸಹಿಸ್ಕೊಳ್ಳಾರ್ದೆ ನೊಂದು ಇವತ್ತು ಪ್ರತಿಭಟನೆಯನ್ನು ಮಾಡುವಂಥ ಅನಿವಾರ್ಯ ಇದೆ. ಈ ಅನಿವಾರ್ಯ ಕಾರಣಕ್ಕೆ ಇಡೀ ರಾಜ್ಯಾದ್ಯಂತ ಎಲ್ಲ ವಾಲ್ಮೀಕಿ ಸಮಾಜದ ಮುಖಂಡರು, ಜನಪರ ಜೀವಪರ ಹೋರಾಟಗಾರರುಗಳು ಮತ್ತು ಹಿರಿಯ ಅಧಿಕಾರಿಗಳು, ಯುವಶಕ್ತಿಗಳು, ಮಹಿಳೆಯರು ಎಲ್ಲರೂ ಸೇರಿ ಪ್ರತಿಭಟನಾ ಧರಣಿಯನ್ನು ಮಾಡ್ತಾಯಿದ್ವಿ. ವಾಲ್ಮೀಕಿ ನಿಗಮದಲ್ಲಿ ನಡೆದಂಥ ಬಹುದೊಡ್ಡ ಭ್ರಷ್ಟಾಚಾರವನ್ನು ಈ ಹೊತ್ತಿಗಾಗಲೇ ಸರ್ಕಾರ ಮಾನ ಮರ್ಯಾದಿದ್ದರೆ ಆ ಭ್ರಷ್ಟರನ್ನ ಬಂಧಿಸಿ ಏನು ಬಡವ್ರಿಗೆ ಅತ್ಯಂತ ಅನ್ಯಾಯ ಆಗಿದೆ, ಆ ಅನ್ಯಾಯಕ್ಕೆ ಸಮಾನಾಂತರವಾದ ಅನುದಾನಗಳನ್ನು ಬಿಡುಗಡೆ ಮಾಡಿ ಇಷ್ಟೊತ್ತಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಾಗಿತ್ತು. ಅದಲ್ಲದೆ ವ್ಯಾಪಕವಾಗಿ ಸುಳ್ಳು ಜಾತಿ ಪ್ರಮಾಣ ಪತ್ರಗಳು ಇಲ್ಲಿ ಹರಿದಾಡ್ತಾ ಇದ್ದಾವೆ. ಈ ಸುಳ್ಳು ಜಾತಿ ಪ್ರಮಾಣ ಪತ್ರನ ಈ ನಾಜಿಗೆಟ್ಟ ಸರ್ಕಾರಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮೇಲೆ ಯಾವ ರೀತಿಯಾದ ದೌರ್ಜನ್ಯಗಳು ಮಾಡ್ತಾರೆ ಅಂದರೆ ನಾಗರಿಕ ಸಮಾಜ ದಯಮಾಡಿ ಕೇಳಿಸ್ಕೋಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮೀಸಲಾತಿಗೂ ಹಿಂದುಳಿದ ವರ್ಗಗಳ ಮೀಸಲಾತಿಗೂ ವ್ಯತ್ಯಾಸಗಳಿದ್ದಾವೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಶತಶತಮಾನಗಳ ಕಾಲ ಈ ನೆಲಕ್ಕೆ ಪ್ರಾಣವನ್ನು ಕೊಟ್ಟು ನೆತ್ತರವನ್ನು ಸುರಿಸಿ ಈ ದೇಶ ಮಣ್ಣನ್ನು ಕಾಪಾಡಿದಂಥವ್ರು ಮತ್ತು ಬೇರೆ ಬೇರೆ ಕಾರಣದಿಂದ ಮನುವಾದಿಗಳ ಕುತಂತ್ರದಿಂದ ಅವಕಾಶ ವಂಚಿತರಾಗಿಯೂ ಸಹ ನೊಂದಂಥ ಸಮುದಾಯ ಇದು. ಇವ್ರಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕಾದ್ರೆ ಸರ್ಕಾರದ ಅನೇಕ ಆಯಾಮಗಳು, ಮಜಲುಗಳು, ಮಾನದಂಡಗಳಿದ್ದಾವೆ. ಅವೆಲ್ಲ ಮಾನದಂಡಗಳನ್ನು ದಿವಾಳಿಯನ್ನು ಮಾಡಿ ಹಿಂದುಳಿದ ವರ್ಗಗಳನ್ನು, ಅನುಕೂಲಸ್ಥರುಗಳನ್ನು ಈ ಸಮುದಾಯಗಳಲ್ಲಿ ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಜಾತಿಯಲ್ಲಿ ಸೇರಿಸೋದ್ರ ಮುಖಾಂತರ ಬಡವರ ಬದುಕನ್ನು, ಪರಿಶಿಷ್ಟ ಬದುಕನ್ನು ಅವರು ಕಗ್ಗೊಲೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ನಾವು ಪ್ರತಿಭಟನಾ ಧರಣಿಯನ್ನು ನಾವು ಮಾಡ್ತಾ ಇದ್ದೀವಿ.